ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಇವತ್ತು ಸ್ಯಾಟರ್ಡೆ ಮಾರ್ನಿಂಗು, ನನ್ನ ಮಕ್ಳಿಗೆ ಸೆಕೆಂಡ್ ಸ್ಯಾಟರ್ಡೆ ಇರೋದ್ರಿಂದ ರಜೆ ಆಗಿದೆ. ಅದಕ್ಕೆ ನಾನು ಫಸ್ಟ್ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಸ್ವಲ್ಪ ಮೇಲ್ಗಡೆ ಅಂದ್ಕೊಂಡು ಬೆಡ್ ಕವರೆಲ್ಲ ಚೇಂಜ್ ಮಾಡೋಣ. ಒಂದು 10 ದಿವಸ ಆಗಿತ್ತು, 11 ದಿವಸ, ಒಂದು 10 ದಿವ್ಸಕ್ಕೆ ಒಂದು ವಾರಕ್ಕೊಂದ್ಸಲ, ಒಂದು ಸಲ, ಒಂದು 15 ದಿವ್ಸಕ್ಕೊಂದ್ಸಲ, ಒಂದು 10 ದಿವಸನೇ ಅಂದ್ಕೊಳ್ಳಿ, 8 ದಿವ್ಸಕ್ಕೊಂದ್ಸಲ 10 ದಿವ್ಸಕ್ಕೊಂದು ಚೇಂಜ್ ಮಾಡ್ಕೊತಿರ್ಬೇಕು. ಯಾಕಂದರೆ ನನ್ನ ಮಕ್ಕಳು ಯಾವಾಗಲೂ ಜಾಸ್ತಿ ಕುತ್ಕೊ ಓದ್ಕೊಳೋದಾಗಲಿ ಆಟ ಆಡೋದಾಗಲಿ ಎಲ್ಲ ಮಾಡ್ತಿರ್ತಾರಲ್ಲ, ಸ್ವಲ್ಪ ಇದು ಲೈಟ್ ಕಲರ್ಸ್ ಇರೋದ್ರಿಂದ ಬೆಡ್ ಕವರು ಬೇಗ ಗಲೀಜಾಗ್ತಾ ಇರುತ್ತೆ. ನನಗೆ ಲೈಟ್ ಕಲರ್ಸೇ ಇಷ್ಟ, ಡಾರ್ಕ್ ಕಲರೆಲ್ಲ ನನಗೆ ಇಷ್ಟ ಆಗೋದಿಲ್ಲ ಹಾಕೋಕ್ಕೆ. ಅದಕ್ಕೆ ನಾನು ಫುಲ್ಲು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಅಂದ್ಬಿಟ್ಟು ಫುಲ್ ಎಲ್ಲ ಬೆಡ್ ಕವರೆಲ್ಲ ಎರಡನ್ನೂ ಚೇಂಜ್ ಮಾಡಿಬಿಟ್ಟು ಮೇಲ್ಮೇಲೆ ಡೀಪ್ ಕ್ಲೀನ್ ಮಾಡ್ಕೊಂಡು ಅಂದ್ಕೊಂಡು ನನ್ನ ಮಕ್ಕಳು ನನಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಗೊತ್ತಾ. ಇಬ್ಬರು ಸೆಕೆಂಡ್ ಸ್ಯಾಟರ್ಡೆ ರಜೆ ಇರೋದ್ರಿಂದ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂದ್ಬಿಟ್ಟು ಇಬ್ಬರೂ ಇವನು ಇಲ್ಲಿ ಬಂದುಬಿಟ್ಟು ರೂಮಲ್ಲೆಲ್ಲ ಇದು ಮಾಡ್ತಿದ್ದಾಳೆ, ಒಳಗೆ ಹೊರಗಡೆ ಹಾಲಲ್ಲೆಲ್ಲ ಎತ್ತಿಕ್ಬಿಟ್ಟೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ಲು. ಅವ್ರಿಗೆ ಎದ್ದಿದ್ರು ಸ್ವಲ್ಪ ಲೇಟಾಗಿ ಎದ್ದಿದ್ರು. ನಾನು ಅಷ್ಟೇ ಶುಕ್ರವಾರ ನಿನ್ನೆ ನಾನೆಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮನೆಯೆಲ್ಲ ಮನ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಯಾಕೋ ಸ್ಟಿಚಿಂಗ್ ಎಲ್ಲ ಮಾಡಿಬಿಟ್ಟು ಯಾಕೋ ಬೆನ್ನೆಲ್ಲ ತುಂಬ ನೋವ್ತಿತ್ತು ಅಂದ್ಬಿಟ್ಟು ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸರಿ ಬಿಡಿ, ಇವತ್ತು ಸ್ಯಾಟರ್ಡೆ ರಜೆ ಇರೋದ್ರಿಂದ ಟಿಫನ್ ಲೇಟಾಗಿ ಮಾಡ್ಕೊಂಡ್ರೆ ಆಗುತ್ತೆ, ಲೈಟಾಗಿ ಉಪ್ಪಿಟ್ಟು ಏನಾರು ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ನಿನ್ನೆ ಏನು ರೊಟ್ಟಿನೇ ಏನೋ ಹಾಕ್ಕೊಂಡಿದ್ದೆ. ಅದಕ್ಕೇ ಫುಲ್ಲು ಗಲೀಜಾಗಿತ್ತು, ಮೇಲ್ಮೇಲೆ ಕಡೆ ಕ್ಲೀನ್ ಮಾಡ್ಕೊಂಡು ಹಂಗೆ ಎತ್ತಿಕ್ಬಿಟ್ಟೆ, ಫುಲ್ ಸುಸ್ತಾಗಿತ್ತು ಅಂತ. ಅದಕ್ಕೆ ನಾನು ಸರಿ ಬಿಡು ಇವಾಗೆಲ್ಲ ಮಾಡ್ಕೊಂಡ್ರೆ ಆಗುತ್ತೆ, ನಿಧಾನಕ್ಕೆ ಪೂಜೆ ಮಾಡಿದ್ರೆ ಆಗುತ್ತೆ, ಇವತ್ತು ಒಂದು ದಿವಸ ಅಲ್ವಾ ಅಂದ್ಬಿಟ್ಟು ನಾನು ಎಲ್ಲ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಕ್ಲೀನ್ ಮಾಡ್ಕೊಂಡು ಆಮೇಲೆ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಪತ್ರ ಎಲ್ಲ ಬೆಳಕೋಣ ಅಂದ್ಬಿಟ್ಟು ಫಸ್ಟ್ ನಾನು ಬೆಡ್ ಕವರೆಲ್ಲ ಹಾಕ್ತಾಯಿದ್ದೀನಿ. ಎರಡು ಸೈಡ್ ನನ್ನ ಮಗ ಬಂದಿದ್ದ, ನನ್ನ ಮಗ ಬಂದು ನನಗೆ ಹೆಲ್ಪ್ ಮಾಡ್ತಿದ್ದೆ, ನಮ್ಮ ನಾನು ಹಾಕ್ತೀನಿ ಕೊಡು ಮಮ್ಮಿ ಅಂತ. ಅದಕ್ಕೆ ನಾನು ಎರಡಕ್ಕೂ ನಾನು ಇದೇನೇ ವಾಟರ್ ಪ್ರೂಫ್ ಥರದ್ದು ನಾನು ಬೆಡ್ ಕವರ್ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಳೋದ್ರಿಂದ ನಿಮಗೆ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಾ, ಮಿಸ್ಸಾಗಿ ನೀವು ನೀರೇನೋ ಚೆಲ್ಲಿದ್ರು ಅಷ್ಟೇ ಬೆಡ್ ಫುಲ್ಲು ನೆಂದೋಗೋದಿಲ್ಲ. ಅದು ವಾಟರ್ ಪ್ರೂಫ್ ಇರೋದ್ರಿಂದ ಅದು ಕವರು ನನ್ನ ಫಸ್ಟಿಂದನೂ ಹಾಕ್ಕೊಂಡಿದ್ದೀನಿ, ಹಳೆ ಮನೇಲಿ ಇದ್ದಾಗಿಂದನೂ ಹಾಕ್ಕೊಂಡಿದ್ದೆ. ಎರಡು ಬೆಡ್ಡಿಗೂ ನಾನು ಅದೇ ಥರನೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಫುಲ್ಲು ನಾನೆಲ್ಲ ಬೆಡ್ ಕವರೆಲ್ಲ ಚೇಂಜ್ ಮಾಡಿ ಎಲ್ಲದನ್ನು ಇವಾಗ ಪಿಲ್ಲೋ ಕವರು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಎಲ್ಲದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಸೆಕೆ ಆಗಿರೋದ್ರಿಂದ ನಾನು ಬೆಡ್ಶೀಟ್ ಏನು ಜಾಸ್ತಿ ಎಲ್ಲ ಎತ್ತಿಕ್ಬಿಟ್ಟಿದ್ದೀನಿ ಮೇಲ್ಗಡೆ. ನಾ ಎರಡೆರಡು ಹೊಚ್ಕೊತಾ ಇದ್ರೆ ಅವಾಗ ಚಳಿಗಾಲದಲ್ಲಿ, ಅದಕ್ಕೆ ನೀವು ಬೆಡ್ಶೀಟ್ನೆಲ್ಲ ಮೇಲ್ಗಡೆ ಎತ್ತಿಕ್ಬಿಟ್ಟಿದ್ದೀನಿ. ಇದನ್ನು ಅಷ್ಟೇ ಇದು ಸ್ವಲ್ಪ ಚಿಕ್ಕದು ಇದು ಮಂಚ, ಇದು ಅದು ದೊಡ್ಡ ಮಂಚ, ಅದು ಮಾಸ್ಟರ್ ಬೆಡ್ರೂಮ್ದಲ್ವ, ಅದು ಸ್ವಲ್ಪ ದೊಡ್ಡದಿದೆ. ಅದಕ್ಕೇ ಇದಕ್ಕೂ ಅಷ್ಟೇ ನೋಡಿ, ಇದಕ್ಕೂ ಸೇಮ್ ಅದೇ ಥರ ವಾಟರ್ ಪ್ರೂಫ್ ಎರಡು ಕಡೆನೂ ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡನ್ನೂ ಬೆಡ್ ಕವರ್ ಚೇಂಜ್ ಮಾಡ್ಕೊಂಡು, ಇದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕದು ಬೆಡ್ಶೀಟ್ ಸಾಕಾಗುತ್ತೆ, ಅದಕ್ಕೆ ಸ್ವಲ್ಪ ದೊಡ್ಡದು ಬೇಕು, ಅದಕ್ಕೆ ಅದಕ್ಕೂ ಒಂದು ಎರಡು ತಗೋಬೇಕು ನೆಕ್ಸ್ಟ್ ಯಾವಾಗಾರು ತಗೊಂಡು. ಇದಕ್ಕೆ ಅದಕ್ಕೆಲ್ಲ ಚಿಕ್ಕದಾಗಿರೋದ್ರಿಂದ ಇದಕ್ಕೆ ಆಗ್ಬಿಡುತ್ತೆ, ಅದು ದೊಡ್ಡವಲ್ಲ, ಅದು ದೊಡ್ಡದಲ್ವ, ಅದಕ್ಕೆ ತಗೋಬೇಕು. ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು, ಇಲ್ಲಾಂದರೆ ಹೊರಗಡೆ ಶಾಪಲ್ಲಿ ಎಲ್ಲಾದ್ರೂ ಚೆನ್ನಾಗಿರೋದು ಕ್ವಾಲಿಟಿ ತೊಗೋಬೇಕು. ಯಾಕಂದರೆ ಕಲರ್ ಗಿಲರ್ ಎಲ್ಲ ಆದರೆ ಮಾತ್ರ ಇದೆಲ್ಲ ಫುಲ್ಲು ವೈಟ್ ಬೆಡ್ಡೆಲ್ಲ ಗಲೀಜಾಗ್ಬಿಡುತ್ತೆ. ಅದಕ್ಕೆ ನಾನು ನೋಡ್ಕೊಬಿಟ್ಟು ಚೆನ್ನಾಗಿ ಕಾಟನ್ ಇರೋದು ತೊಗೊತೀನಿ. ಎರಡಕ್ಕೂ ನಾನು ಇವಾಗ ಬೆಡ್ ಕವರ್ ಚೇಂಜ್ ಮಾಡ್ತಾಯಿದ್ದೀನಿ. ನಾನು ಸೌಜನ್ಯರ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಾಪ ಅದನ್ನು ನಾನು ಫೋಟೋ TV ಯೂಟ್ಯೂಬಲ್ಲೆಲ್ಲ ನೋಡ್ಬಿಟ್ಟು ನನಗೆ ತುಂಬ ಬೇಜಾರಾಗೋಯಿತು. ಯಪ್ಪ, ನನಗೆ ನೋಡಿಬಿಟ್ಟು ಅವರು ಸಮೀರವ್ರು ಹೇಳ್ತಾ ಇದ್ರಲ್ಲ, ನನಗೆ ಡೀಟೇಲಾಗಿ ಅವರು 39 ನಿಮಿಷ ಹೇಳಿದ್ದಾರೆ. ನಾನು ಕುತ್ಕೊಂಡು ಕೇಳ್ಬಿಟ್ಟು ನನಗೆ ಮೈಯೆಲ್ಲ ಫುಲ್ಲು ರೋಮ ಎಲ್ಲ ಇದಾಗೋಗ್ಬಿಡ್ತು. ಆದರೆ ದುಡ್ಡಿರೋರಿಗಿದೆ ಅಲ್ವಾ, ದುಡ್ಡಿರೋರಿಗೆ ಒಂಥರ, ಆದರೆ ದುಡ್ಡಿಲ್ದವರಿಗೆ ಬಡವರಿಗಾದರೆ ಇದೇ ಥರ ಅಂತೆ. ಅದಕ್ಕೆ ನನಗಂತೂ ಫುಲ್ಲು ಬೇಜಾರಾಗಿ ಎಷ್ಟು ನೋಡ್ತೀನಿ, ಯೂಟ್ಯೂಬ್ ಓಪನ್ ಮಾಡಿ ನೋಡಿದ್ರೆ ಫುಲ್ಲು ಅದೇ ಬರ್ತಾನೆ ಇದೆ. ನನಗೆ ಫುಲ್ಲು ಕೇಳಿಬಿಟ್ಟು ಹೆಣ್ಮಕ್ಳಿಗೆ ಇದೇ ಥರನ ಯಾಕೆ ಈ ಥರ ಮಾಡ್ತಿದ್ದಾರೆ ದೇವರು, ಇದನ್ನ ಇಲ್ವೋ ಅಂತಲೇ ಅನಿಸುತ್ತೆ ನನಗೆ. ಅದನ್ನು ಅಷ್ಟು ಡೀಟೇಲಾಗಿ ಹೇಳ್ತಾ ಇದ್ರಲ್ಲ, ಅದನ್ನು ನೋಡ್ಬಿಟ್ಟು ಕೇಳ್ಬಿಟ್ಟು ನನಗಂತೂ ಎಷ್ಟು ಬೇಜಾರಾಯಿತು ಅಂದರೆ, ಸಾಯಿಸ್ಬಿಡ್ಬೇಕು, ಒಂದು ದಿವಸ ಸತ್ತೋಗ್ಬಿಡ್ಬೇಕು. ಈ ಥರ ಚಿತ್ರಹಿಂಸೆ ಕೊಟ್ಟು ಯಾರನ್ನಾದರೂ ಮಾಡಿದ್ರೆ ಎಷ್ಟು ಅಪ್ಪ ಅಮ್ಮ ಆದವರಿಗೆ ಎಷ್ಟು ಪಾಪ ಕೇಳಿ ಎತ್ತಿ ಸಾಕಿ ಎಲ್ಲ ಮಾಡಿರ್ತಾರಲ್ಲ, ಕಿವಿಯಾರೆ ನೋಡಿ ಕಣ್ಣಾರೆ ಕಿವಿಯಾರೆ ಕೇಳಿ ಕಣ್ಣಾರೆ ನೋಡಿರ್ತಾರಲ್ಲ, ಎಷ್ಟು ಬೇಜಾರಾಗ್ಬಿಡುತ್ತೆ ಗೊತ್ತಾ? ಯವ್ವ, ನನಗಂತೂ ಕೇಳಿಬಿಟ್ಟು ಎಷ್ಟು ಬೇಜಾರಾಗೋಯ್ತು. ಅದಕ್ಕೇ ಎಲ್ಲರೂ ಪಾಪ ಇದು ಸೌಜನ್ಯಗೋಸ್ಕರ ಎಲ್ಲರೂ ನ್ಯಾಯ ಕೇಳೋಣ, ಅವ್ರಿಗೆ ನ್ಯಾಯ ಸಿಗಲೇಬೇಕು. ತಪ್ಪು ಮಾಡೋರಿಗೆ ದೇವ್ರು ಕೊಟ್ಟೇ ಕೊಡ್ತಾನೆ ಶಿಕ್ಷೆ. ಇವಾಗ ಅವರು ಸುಖದಿಂದ ಇರ್ಬೋದು ಹೊರತು ನೆಕ್ಸ್ಟ್ ಅವರಿಗೆ ದೇವರು ಒಂದ್ಸಲಿ ಕರ್ಮ ಅನ್ನೋದು ರಿಟರ್ನ್ ಅಲ್ವಾ, ಅವರಿಗೆ ತೋರಿಸೇ ತೋರಿಸ್ತಾನೆ. ಇವಾಗೆಲ್ಲ ದುಡ್ಡಿನ ಮದ ಅಂದ್ಬಿಟ್ಟು ಎಲ್ಲರೂ ಮೆರಿತಾ ಇರ್ತಾರೆ ಅಷ್ಟೇ. ಆವಾಗ ಒಂದು ದಿವಸ ಅವರಿಗೂ ಒಂದು ದಿವಸ ಕಾಲ ಬಂದೇ ಬರುತ್ತೆ ಅನ್ಕೋಬೇಕಷ್ಟೇ. ಎಲ್ಲರೂ ಪಾಪ ಸೌಜನ್ಯಗೋಸ್ಕರ ಎಲ್ಲರೂ ಕೇಳೋಣ, ನ್ಯಾಯ ಕೊಡಲೇಬೇಕು ಪಾಪ. ನನಗಂತೂ ಕೇಳ್ಬಿಟ್ಟು ಬೇಜಾರಾಯ್ತು. ಅದು ನೋಡ್ಬಿಟ್ಟು ವೀಡಿಯೋ ಎಲ್ಲ ರಾತ್ರಿ ಎಲ್ಲ ನನಗೆ ನಿದ್ದೆ ಇಲ್ಲ, ಅದೇ ನೆನಪು ನನಗೆ. ಅದು ಕೇಳ್ಬಿಟ್ಟಿದ್ದೀನಲ್ಲ 39 ನಿಮಿಷ. ಸಮೀರವ್ರು ಮಾತ್ರ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ಮಾತ್ರ ತುಂಬ ಚೆನ್ನಾಗಿ ಎಲ್ಲ ಡೀಟೇಲಾಗಿ ಕ್ಲೀನಾಗಿ ಹೇಳಿದ್ದಾರೆ. ಅದಕ್ಕೇ ಎಲ್ಲ ಅದಕ್ಕೇ ಹುಷಾರಾಗಿರ್ಬೇಕು. ಎಷ್ಟು ಹುಷಾರಾಗಿದ್ರು ಅಷ್ಟೇ, ಎಷ್ಟು ಕಣ್ಣಲ್ಲಿ ಕಣ್ಣಿಟ್ಕೊಂಡಿದ್ರು ನಡೆಯೋದು ನಡೀತಾನೆ ಇರುತ್ತೆ ಪ್ರಪಂಚ. ಸರ್ಕಾರ ಫಸ್ಟು ಇದು ತಗೊಬೇಕು ಅಷ್ಟೇ. ಯಪ್ಪ, ನನಗಂತೂ ಸಣ್ಣ ಮಕ್ಕಳು ಇದೇನು ಇವಾಗಂತೂ ಒಂಥರ ಏನೋ ಕಾಲನೇ ಒಂಥರ ವಿಚಿತ್ರ ಆಗಿದೆ. ಒಂಥರ ನೋಡೋಕ್ಕೂ ಕೇಳೋಕ್ಕೂ ಅಂತಂದರೆ ಮನುಷ್ಯರಾಗಿ ಹುಟ್ಟಲೇಬಾರ್ದಾ, ಹೆಣ್ಮಕ್ಳಾಗಿ ಹುಟ್ಟಲೇಬಾರ್ದಾ ಅಂತ ಅನಿಸ್ಬಿಡುತ್ತೆ. ಏನು ಮಾಡೋದೂ ಕಷ್ಟ ಆಗಿದೆ ಇವಾಗ. ಎಲ್ಲಿ ನೋಡಿದ್ರು ಸಾಯಿಸೋದು, ಕೊಲೆ ಮಾಡೋದು, ಬರೀ ಆಸ್ತಿ ಅಂತಸ್ತು, ಮತ್ತು ಎಲ್ಲ ಒಂಥರ ಕೇಳೋಕ್ಕೂ ನೋಡೋಕ್ಕೂ ಒಂಥರ ಬೇಜಾರಾಗೋಗ್ಬಿಡುತ್ತೆ. ಯಪ್ಪ, ದಿನ ಇದೇ ನ್ಯೂಸು, ಪೇಪರು, ಟಿವಿಲಿ ಎಲ್ಲಿ ನೋಡಿದ್ರು ಬರೀ ಕೊಲೆ, ಇಲ್ಲಾಂದರೆ ಈ ಥರ ಅತ್ಯಾಚಾರ ಮಾಡೋದು, ಬರೀ ಇದೇ ಆಗೋಗಿದೆ. ಎಷ್ಟು ಹುಷಾರಾಗಿದ್ರೂ ಅಷ್ಟೇ ಆಗಿದೆ. ಅದಕ್ಕೇ ಎಲ್ಲರೂ ಪಾಪ ಸಮೀರ್ ಇದು ಸೌಜನ್ಯಗೋಸ್ಕರ ಎಲ್ಲರೂ ನ್ಯಾಯ ಸಿಗಲಿ ಅಂತ ಎಲ್ಲರೂ ಕೇಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಇವತ್ತು ನನಗೆ ಹೇಳ್ಬೇಕು ಅನ್ನಿಸ್ತು. ನನಗೆ ನಾನು ಒಂದೆರಡು ಮಾತಾಡಬೇಕು ಪಾಪ ಅವ್ರ ಬಗ್ಗೆ ಅಂದ್ಕೊಂಡು ನಾನು ಅದಕ್ಕೇ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲರೂ ಕೇಳ್ಕೊಳೋದ, ಎಲ್ಲರೂ ಅದು ನಿಜನೇ ಅಲ್ವಾ? ಹೌದು, ಇವಾಗ ಈ ಥರ ಆಗಿದೆ ಅಂದರೆ 12 ವರ್ಷದಿಂದ ಹಿಂಗಾಗಿದೆ ಅಂದರೆ ಮುಂದೆ ಏನೇನಾಗುತ್ತೆ ಯಾರಿಗೆ ಗೊತ್ತಿದೆ ಅಲ್ವಾ? ಅಪ್ಪ, ನನಗಂತೂ ಚಿಕ್ಕ ಚಿಕ್ಕ ಮಕ್ಕಳು ಬಿಡಲ್ವಲ್ಲ, ಏನಕ್ಕೆ? ಅವರಿಗೂ ಅಕ್ಕ ತಂಗಿ ಅಪ್ಪ ಅಮ್ಮ ಎಲ್ಲ ಇರ್ತಿರ್ತಾರೆ. ಅಮ್ಮನ ಅವಳು ಒಬ್ಬಳು ಹೆಣ್ಣು ಅಲ್ವಾ, ಹೆಣ್ಣಿಗೆ ಯಾಕೆ ಇಷ್ಟು ಒಂಥರ ಅಂತಲೇ ಅನಿಸ್ಬಿಡುತ್ತೆ. ಅವರಿಗೂ ಮದುವೆ ಆಗುತ್ತೆ, ಅವರಿಗೂ ಹೆಂಡ್ತಿ ಮಕ್ಳು ಇರ್ತಾರೆ. ಒಂಥರ ನೋಡೋ ದೃಷ್ಟಿನೇ ಒಂಥರ ಬೇಜಾರು ಅನಿಸ್ಬಿಡುತ್ತೆ ನನಗಂತೂ. ಯಪ್ಪ, ಪ್ರಪಂಚ ಅಂತೂ ತುಂಬ ಒಂಥರ ಹೇಳ್ಕೊಳಕ್ಕೆ ಆಗಲ್ಲ, ಒಂಥರ ಕೆಟ್ಟದಾಗೋಗಿದೆ. ಅದಕ್ಕೇ ಯಪ್ಪ ನ್ಯಾಯ ಸಿಗಲಿ ಅವಳು ಸೌಜನ್ಯಗೋಸ್ಕರ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಕೇಳ್ತಿದ್ದೀನಿ, ಎಲ್ಲರೂ ಕೇಳ್ಕೊಳ್ಳೋಣ ಅಂತ ಅಂತ ಹೇಳ್ತಿದ್ದೀನಿ. ಅದಕ್ಕೆ ನಾನು ಇವಾಗೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನನ್ನ ಮಗಳೂ ಬಂದ್ಬಿಟ್ಟು ಎಲ್ಲ ಒರೆಸ್ಕೊಡ್ತೀನಿ ಮಮ್ಮಿ ಅಂತ ಅಂತ ಇದ್ಲು. ನಾನು ಅದಕ್ಕೆ ಸೈಡಿಗೆ ಒರೆಸ್ತಾ ಇದ್ದೀನಿ ಮಮ್ಮಿ ಅಂದ್ಬಿಟ್ಟು ನಾನು ಫುಲ್ಲು ಮೇಲ್ಗಡೆ ಎಲ್ಲ ಚಿಮ್ನಿ ಹತ್ರ ಎಲ್ಲ ಎಲ್ಲ ಮೇಲ್ಮೇಲ್ಗಡೆ. ಆವಾಗ ನಾನು ಮಾಮೂಲಿ ಒಂದು ಬೌಲಲ್ಲಿ ನೀರು ತೊಗೊಂಡು ಇದು ಸ್ವಲ್ಪ ವಿಮ್ಮು ಒಂಚೂರು ಸ್ವಲ್ಪ ವಿಮ್ ಹಾಕ್ಕೊತೀನಿ. ಯಾಕೆಂದರೆ ವಿಮ್ ಹಾಕೊಂಡ್ರೆ ಸ್ವಲ್ಪ ಜಿಡ್ಡೇನಾರ ಇರುತ್ತಲ್ಲ, ಅದಕ್ಕೆ ಸ್ಪಾಂಜಲ್ಲಿ ಕ್ಲೀನಾಗಿ ಎಲ್ಲ ಒರೆಸ್ಕೊತೀನಿ. ಈ ಕಡೆ ಎಲ್ಲ ಒರೆಸ್ಕೊತಿದ್ದೆ, ಮಮ್ಮಿ ನಾನು ಒರೆಸ್ತೀನಿ ಬಿಡು ಅಂದ್ಬಿಟ್ಟು. ಪಾಪ ಅವಳು ಅಲ್ಲಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬತ್ಲಿ, ಬಟ್ಟೆ ಎಲ್ಲ ಎತ್ತಿಕ್ತಾಳೆ, ಕ್ಲೀನಾಗೆಲ್ಲ ಫೋಲ್ಡ್ ಮಾಡೆಲ್ಲ ಎತ್ತಿಕ್ತಾಳೆ, ಕ್ಲೀನಾಗೆಲ್ಲ ಬೆಡ್ಡೆಲ್ಲ ಆ ಕಡೆ ಎಲ್ಲ ಇದು ಸೋಫಾ ಎಲ್ಲ ಇತ್ತಲ್ಲ ಎಲ್ಲ ಕೊಡ್ಬಿಟ್ಟೆಲ್ಲ ಎತ್ತಿಕ್ತಿದ್ಲು. ಈ ಕಡೆ ನಾನೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಬಿಡು ಮಮ್ಮಿ ಅಂದ್ಬಿಟ್ಟು ನನ್ನ ಮಗಳು ಇದು ಡೈನಿಂಗ್ ಟೇಬಲ್ ಇತ್ತಲ್ಲ ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು. ನಾನು ಸರಿ ಆ ಕಡೆಯಿಂದ ಕಸ ಗುಡಿಸ್ಕೊಬರ್ತೀನಮ್ಮ, ನೀನೆಲ್ಲ ಕ್ಲೀನ್ ಮಾಡು ಅಂತಂದೆ. ನನ್ನ ಮಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಎಲ್ಲ ಕೆಲಸನೂ ಮಾಡ್ತೀನಿ ಮಾಡ್ತೀನಿ ಅಂತಾರೆ. ಇಬ್ಬರು ಅನ್ಸರ್ಸ್ಕೊಂಡು ಅಪ್ಪು ನೀನು ಆ ಕಡೆ ಇದು ಮಾಡ್ತಾಯಿರು, ಅಕ್ಕ ಹಿಂಗೆ ಮಾಡ್ತಾಳೆ ಅಂತ ಅನ್ಕೊತಿದ್ದೆ. ಎಲ್ಲ ಕಸ ಗುಡಿಸ್ಕೊಟ್ಟೆ ಫುಲ್ಲು. ಅವಳು ಅದಕ್ಕೇ ಸ್ವಲ್ಪ ಓದ್ಕೋತಾ ಇದ್ರು ಕುತ್ಕೊಂಡು. ನಾನು ಅದಕ್ಕೆ ಸರಿ ನೀವು ಓದ್ಕೊತಾ ಇರಿ, ನಾನು ಮನೆಯೆಲ್ಲ ಒರೆಸ್ತೀನಿ, ಒರೆಸ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡ್ಕೊಂಡು ದೀಪ ಎಲ್ಲ ಹಚ್ತೀನಿ, ಆಮೇಲೆ ನಿಮಗೆ ನಿಧಾನಕ್ಕೆ ಮಾಡಿಸ್ತೀನಿ 12 ಗಂಟೆ ಮೇಲೆ, ಸ್ವಲ್ಪ ಬಿಸಿಲಿರುತ್ತಲ್ಲ ಆವಾಗ ಕ್ಲೀನಾಗಿ ತಲೆಗೆಲ್ಲ ಸ್ನಾನ ಮಾಡಿಸ್ತೀನಿ ಬಿಡು ಅಮ್ಮ ಅಂದ್ಬಿಟ್ಟು ನಾನಿವಾಗ ಕ್ಲೀನಾಗೆಲ್ಲ ಮನೆ ಒರೆಸ್ಕೊತಾ ಇದ್ದೀನಿ. ಮನೆ ಒರೆಸ್ಕೊಬಿಟ್ಟು ನಾನು ದೇವ್ರ ಪಾತ್ರೆ ಬೇರೆ ಬೆಳಕೊಂಡಿಲ್ಲ, ಸ್ವಲ್ಪ ಅಡುಗೆ ದೇವ್ರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಧೂಳೆಲ್ಲ ಆಗಿದೆ. ಅದಕ್ಕೆ ಎಲ್ಲದನ್ನು ಇವಾಗ ಸ್ವಲ್ಪ ಮೇಲ್ಮಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾನೆ ಇರ್ತೀನಲ್ವ, ಇನ್ನು ಊರಿಗೆ ಏನಾರು ಹೋಗ್ಬಿಟ್ರೆ ಫುಲ್ಲು ಧೂಳಾಗೋಗುತ್ತೆ ಅಪ್ಪ. ನಾನು ರಜಕ್ಕೆ ಊರಿಗೆ ಹೋಗ್ತೀನಲ್ಲ, ಆವಾಗ ಎಷ್ಟು ಡಸ್ಟ್ ಇರುತ್ತೆ ಅಂದರೆ ಆ ಚಿಕ್ಕ ಚಿಕ್ಕ ಧೂಳು ಗೊತ್ತಾಗೋದೇ ಇಲ್ಲ. ಇವಾಗ ಸಮ್ಮರ್ ಇರೋದ್ರಿಂದ ಬೇಸಿಗೆಗಾಲ ಅಲ್ವ, ಇವಾಗ ಎಷ್ಟು ವೆಹಿಕಲ್ಸ್ ಎಲ್ಲ ಓಡಾಡ್ತಿರುತ್ತೆ, ಗಾಳಿಗೆ ಧೂಳೆಲ್ಲ ಬಂದು TV ಹತ್ರ ಒರೆಸ್ತಾನೆ ಇರ್ತೀನಿ, ಅಷ್ಟೇ ಗಲೀಜಾಗಿರುತ್ತೆ. ನೋಡಿ ನಾನು ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಮಾಡ್ಕೊಂಬಿಟ್ಟು ಇವಾಗ ನಾನು ಫಸ್ಟು ದೇವ್ರ ಪಾತ್ರೆ ಬೆಳಕೊಂಬಿಡ್ತೀನಿ. ದೇವ್ರ ಪಾತ್ರೆ ಬೆಳಕೊಂಡು ನಾನು ನೋಡಿ ನನ್ನ ಮಕ್ಕಳೆಲ್ಲ ಕುತ್ಕೊಂಡು ಇಬ್ಬರು ಓದ್ಕೋತಾಯಿದ್ರು. ನಾನು ಮನೆಯೆಲ್ಲ ಒರೆಸ್ಬಿಟ್ಟಿದ್ದೀನಲ್ಲ, ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮಧ್ಯಾಹ್ನಕ್ಕೆ ಬೇಕಾದ್ರೆ ಏನಾದರೂ ಮೊಸರನ್ನ ಏನಾದರೂ ಮಾಡ್ಕೊಂಡ್ರೆ ಆಗುತ್ತೆ ಬಿಡು. ಇಲ್ಲ ಮೊಸರು, ಸಾರಿ ಮೊಸರು ಸಾಂಬಾರಿತ್ತು, ನಾನು ಮೊಸರು ಸಾಂಬಾರು ಮಾಡಿದ್ದೆ ಫ್ರೈಡೆ, ಅದೇ ಸಾಂಬಾರಿದೆ, ಅದಕ್ಕೆ ಬೇಕಾದ್ರೆ ಅನ್ನ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಕೊಬಿಟ್ಟು ನಾನು ಇವಾಗ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಲೈಟಾಗಿ ಉಪ್ಪಿಟ್ಟು ಮಾಡಿ ಅವರಿಗೆಲ್ಲ ಇಬ್ಬರಿಗೂ ಹಾಕ್ಕೊಟ್ಟು ನಾನು ತಿಂದಿಲ್ಲ, ನಾನು ಅಂಬ್ಲಿ ಕುಡ್ದಿದ್ದೆ. ಅಂಬ್ಲಿ ಕುಡಿದ್ಬಿಟ್ಟು ನಾನಿವಾಗ ದೇವ್ರ ಪಾತ್ರೆ ಎಲ್ಲ ಬೆಳ್ಕೊಂಡು ಪೂಜೆ ಮಾಡ್ಕೊಂಬಿಡೋಣ ಫಸ್ಟು. ಪೂಜೆ ಮಾಡಿಬಿಟ್ಟು ಆಮೇಲೆ ಬೇಕಾ ನನಗೆ 12 ಗಂಟೆ ಮೇಲೆ ಅವ್ರ ಜೊತೆಗೆ ಊಟ ಮಾಡಿದ್ರೆ ಒಂದು ಸ್ವಲ್ಪ ಅಷ್ಟೇ ಮಾಡಿದ್ದೆ ನಾನು. ನನ್ನ ಮಗ ಬಂದುಬಿಟ್ಟು ಅಮ್ಮ ನನಗೆ ಏನಾದ್ರು ತಿನ್ನಕ್ಕೆ ಕೊಡು ತಿನ್ನಕ್ಕೆ ಕೊಡು ಅಂತ ಕೇಳ್ತಾನೆ. ತಿನ್ನೋದಿಲ್ಲ ಏನಿಲ್ಲ ಉಪ್ಪಿಟ್ಟನ್ನ, ಸ್ವಲ್ಪ ಒಂದು ಸ್ವಲ್ಪ ತಿಂದ್ಬಿಟ್ಟು ಹೊಟ್ಟೆ ಹಸ್ತಿದೆ ಅಂತ ಹೇಳ್ತಾ ಸರಿ ಹಾಕ್ಕೊಟ್ಟಿದ್ದೀನಿ. ಒಂದು ಸ್ವಲ್ಪ ತಿಂದ್ಬಿಟ್ಟು ಬೇಡ ಬೇಡ ಅಂದ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ದಾನೆ. ಅದಕ್ಕೆ ಸರಿ ಬಿಡು ನಾನು ಆಮೇಲೆ ತಿನ್ನಿಸ್ತೀನಿ ಬಿಡು ಅಂದ್ಬಿಟ್ಟು ನಾನಿವಾಗ ದೇವ್ರ ಪಾತ್ರೆ ಎಲ್ಲ ಬೆಳಕೊಂಡೆ. ಬೆಳ್ಕೊಬಿಟ್ಟು ನಾನು ಯಾವಾಗಲೂ ಹೇಳ್ತೀನಲ್ಲ, ದೇವ್ರ ಪಾತ್ರೆ ಬೆಳಗಿದ ತಕ್ಷಣ ನೀವು ಒಂದು ದೇವ್ರ ಮನೆ ದೇವ್ರದ್ದು ನಾನು ಬಟ್ಟೆ ಇಟ್ಕೊಂಡಿರ್ತೀನಲ್ಲ, ಫಸ್ಟು ನಾನು ದೇವ್ರ ಫೋಟೋ ಎಲ್ಲ ಒರ್ಸೋಕ್ಕಿಂತ ಮುಂಚೆನೇ ಅದು ಕರ್ಚೀಫ್ ಇರುತ್ತಲ್ಲ, ನಾನು ವೈಟ್ ಕಲರ್ ಇಟ್ಕೊ ಅದನ್ನು ದೇವ್ರದ್ದು ಪಾತ್ರೆನೆಲ್ಲ ಒರೆಸ್ಕೊಂಬಿಡ್ತೀನಿ. ಒರೆಸ್ಕೊಬಿಟ್ಟು ಎತ್ತಿಟ್ಕೊಂಬಿಟ್ಟು ಆಮೇಲೆ ನಾನು ಅದೇ ಬಟ್ಟೆಯಲ್ಲಿ ಕ್ಲೀನಾಗಿ ದೇವ್ರ ಮನೆಲ್ಲ ಫುಲ್ಲು ಫಸ್ಟು ಮಾಮೂಲಿ ಒಂದು ಬೇರೆ ಬಟ್ಟೆಲಿದೆ ಸ್ಪಾಂಜ್ ಇಟ್ಕೊಂಡಿದ್ದೀನಿ ಅದಕ್ಕೆ ಅನ್ಸ್ತಾನೆ ಒಂದು, ಅದನ್ನು ಫಸ್ಟ್ ದೇವ್ರ ಮನೆಲ್ಲ ಫುಲ್ಲೂ ವಿಮ್ ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಒರೆಸ್ಕೊತೀನಿ. ಒರೆಸ್ಕೊಬಿಟ್ಟು ನಾನು ಒಂದು ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಒರೆಸ್ಕೊಳ್ಳಿ, ಯಾಕೆಂದರೆ ನೆಗೆಟಿವ್ ಏನಾರ ಇದ್ದರೆ ಎಲ್ಲ ಹೋಗುತ್ತೆ ಅಂತ ಅಷ್ಟೇ. ಎಲ್ಲ ಕ್ಲೀನಾಗಿ ಫಸ್ಟು ಒರೆಸ್ಕೊಂಡು ದೇವ್ರ ಪಾತ್ರೆ ಎಲ್ಲ ಬೆಳ್ಕೊಂಡು ಎಲ್ಲ ಫುಲ್ಲು ಕ್ಲೀನಾಗಿ ಅರಿಶಿನ ಕುಂಕುಮ ಇಕ್ಕೊಂಬಿಟ್ಟು ದೇವ್ರ ಫೋಟೋಗೆ ಮತ್ತು ಕಳಸಕ್ಕೆ ಹೂವು ಮತ್ತು ವೀಳ್ಯದೆಲೆ ಮತ್ತು ಒಂದು ಸ್ವಲ್ಪ ಅಕ್ಷತೆ ಕಾಳು ಅರಿಶಿನ ಕುಂಕುಮ ಎಲ್ಲ ಹಾಕೊಬಿಟ್ಟು ನಾನು ಎಲ್ಲ ಫುಲ್ಲು ಎಲ್ಲ ಅದನ್ನು ರೆಡಿ ಮಾಡ್ಕೊಂಬಿಟ್ಟೆ. ಫೈನಲಾಗಿ ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ನಾನು ದೀಪ ಹಚ್ತಾಯಿದ್ದೀನಿ. ಎಷ್ಟೊತ್ತಾಗೋಯ್ತು ಗೊತ್ತಾ, ಒಂದು 11 ಗಂಟೆ 11:30 ಆಗೋಯ್ತು. ನಿಮಗೆ ಗೊತ್ತಿದೆಯಲ್ಲ ಮನೆ ಕ್ಲೀನ್ ಮಾಡ್ಕೊಳೋದಂದರೆ ಸುಮ್ಮನೆ ಅಲ್ಲ ಅಂತಾರಷ್ಟೇ, ಮನೇಲಿ ಏನು ಮಾಡ್ತಾಯಿದ್ದೀಯಾ ಅಂತ ಅಂತಾರಷ್ಟೇ ಒಬ್ರೊಬ್ಬರು. ಎಷ್ಟು ಕೆಲಸ ಇರುತ್ತೆ ಅಂದರೆ ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಮಕ್ಕಳನ್ನು ನೋಡ್ಕೋಬೇಕು, ಮತ್ತು ಮನೆ ಕೆಲಸಗಳು ಮಾಡ್ಕೊಂಡು ಬೇರೆದೆಲ್ಲ ಚಿಕ್ಕ ಪುಟ್ಟ ಕೆಲಸಗಳು ಇದ್ದಿರ ಮನೇಲಿ ಇದ್ಬಿಟ್ರಂತೂ ಕೆಲಸನೇ ಮುಗಿಯೋದಿಲ್ಲ. ಕೆಲಸ ಇದ್ದೇ ಇರುತ್ತೆ, ಯಾವಾಗಲೂ ಮಾಡ್ತಾನೇ ಇರಬೇಕು. ಕಡ್ಡಿ ಎಲ್ಲ ಬೆಳಗ್ದೆ. ಇವಾಗ ನಾನು ಸಾಂಬ್ರಾಣಿ ಇದೆಯಲ್ಲ, ಅದೇ ಇದು ಸಗಣಿಯಿಂದ ಮಾಡಿರೋದು ಎಷ್ಟು ಚೆನ್ನಾಗಿದೆ ಗೊತ್ತಾ ಮಾತ್ರ, ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅದ್ರ ಮೇಲೆ ನಾನು ಕರ್ಪೂರ ಹಾಕೊಬಿಟ್ಟು ಅದು ಸ್ವಲ್ಪ ಚೆನ್ನಾಗಿ ಅದು ಹುರಿದ್ರೆ ಚೆನ್ನಾಗಿರುತ್ತೆ ಫುಲ್ಲು ಸ್ಮೆಲ್ ಅಂದ್ಬಿಟ್ಟು ನಾನು ಸಾಂಬ್ರಾಣಿ ಇವಾಗ ಅದ್ರ ಮೇಲೆ ಕರ್ಪೂರ ಇಟ್ಕೊಂಬಿಟ್ಟು ಇವಾಗ ಅದು ಮಂಗಳಾರತಿ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಹುರಿದಾದ್ಮೇಲೆ ನಾನು ಬಿಳಿ ಸಾಸಿವೆ ಬರುತ್ತಲ್ಲ, ಅದನ್ನು ಹಾಕೋದ್ರಿಂದ ಮನೇಲಿ ಏನಾದ್ರು ನೆಗೆಟಿವ್ ಇದ್ದರೆ ಎಲ್ಲ ಹೋಗುತ್ತೆ. ಅದಕ್ಕೆ ನಾನು ಫಸ್ಟು ಉರಿತಾ ಇರುತ್ತಲ್ಲ, ಆಮೇಲೆ ನಾನು ನೆಕ್ಸ್ಟಿಗೆ ಅದು ಆಫ್ ಆಗುತ್ತಲ್ಲ ಇದ್ರದ್ದು ಕರ್ಪೂರದ್ದು, ಆಮೇಲೆ ಅದ್ರ ಮೇಲೆ ನಿಧಾನಕ್ಕೆ ಮೆಲ್ಲಗೆ ಸಾಸಿವೆ ಒಂದು ನಾಲ್ಕೈದು ಕಾಳು ಹಾಕ್ತಾ ಇರ್ತೀನಿ. ಆವಾಗ ಕ್ಲೀನಾಗಿ ಮನೆಗೆಲ್ಲ ಫುಲ್ಲು ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಮಾತ್ರ ಮನೆ ಅಂತೂ ಫುಲ್ಲು ಗಮ್ ಅಂತ ಇರುತ್ತೆ. ನನಗಂತೂ ಮನೆಯೆಲ್ಲ ಫಸ್ಟು ಕ್ಲೀನ್ ಮಾಡಿ ದೀಪ ಹಚ್ಬಿಟ್ರೇ ನನಗೆ ವಾರದ ಪೂಜೆ ಮುಗೀತು ಅಂತ ಅನಿಸುತ್ತೆ. ಒಂದು ಹಣ್ಣಿರಲಿಲ್ಲ, ದಾಳಿಂಬೆ ಹಣ್ಣು ಇತ್ತು, ಅದಕ್ಕೆ ದಾಳಿಂಬೆ ಹಣ್ಣು ಇಟ್ಬಿಟ್ಟು ನಾನು ಪೂಜೆ ಮಾಡಿದೆ. ಇವತ್ತಿನ ಪೂಜೆ ಎಷ್ಟು ಚೆನ್ನಾಗಾಯಿತು ಅಂದರೆ ಮಾತ್ರ ನನಗೇನಿಲ್ಲ, ದೇವ್ರ ಪಾತ್ರೆ ಬೆಳಗ್ಗೆ ನಾನು ಪೂಜೆ ಮಾಡಿದ್ರೆ ನನಗೆ ಸಮಾಧಾನ. ಇಲ್ಲಾಂದರೆ ನಾನು ಶನಿವಾರ ಹೊತ್ತು ಬಿಟ್ಟರೆ ಮತ್ತು ಯಾವತ್ತೂ ನಾನು ದೇವ್ರ ಪಾತ್ರೆ ಬೆಳಗೋದಿಲ್ಲ. ಅಕಸ್ಮಾತ್ ಏನಾದರೂ ನನಗೆ ಪೀರಿಯಡ್ಸ್ ಟೈಮ್ ಏನಾರು ಇದ್ದರೆ ಮಾತ್ರ 5 ದಿವಸ ಆದಮೇಲೆ ನಾನು ಕ್ಲೀನಾಗಿ ಪೂಜೆ ಮಾಡ್ಕೊತೀನಿ. ಆವಾಗ ನನಗೆ ಖುಷಿ ಅನಿಸುತ್ತೆ ನೋಡಿ. ಇವತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ.